ಮಾಡಲಿಕ್ಕೆ, ವಿದ್ಯಾರ್ಥಿಗಳನ್ನು ಹಾಳು ಮಾಡಲಿಕ್ಕೆ, ಅವ್ರ ಜೀವನವನ್ನು ಹಾಳು ಮಾಡಲಿಕ್ಕೆ ಮಾಡಿರ್ತಕ್ಕಂಥ ಭ್ರಷ್ಟಾಚಾರದ ಒಂದು ಸ್ಕ್ಯಾಮ್ ಸರ್ ಇದು. ಇಡೀ ರಾಜ್ಯದಲ್ಲಿ ಇವ್ರದೇ ಆದಂಥ ಒಂದು ಸರೌಂಡಿಂಗ್ ಟೀಮ್.
ನಮಗೆ ಪ್ರತಿ ನಮ್ಮಲ್ಲಿ ನಮ್ಮ ಕೇಂದ್ರ ಸ್ಥಾನದಲ್ಲಿ ನಡೆಯುವಂಥ ಇನ್ಸ್ಟಿಟ್ಯೂಟ್ನವರು ಇಂಥ ಡೇಟಿಗೆ ನಾವು ಪ್ರಾರಂಭ ಮಾಡ್ತಾ ಇದೀವಿ ಅಂತ ನಾವು ಇಂಟಿಮೇಷನ್ ಕೊಡಬೇಕು, ಅವ್ರು ಕೊಟ್ಟಿಲ್ಲ.
ಈಗ ಬರ್ಬೇಕು ಸರ್. ಯಾಕಂದ್ರೆ ಸರ್, ನಾವು ಏನ್ರ ಸರ್, ನಾವು ಏನಾರ ಇಶ್ಯೂ ಆದ ಬಳಿಕ ನಾವು ಅವ್ರಿಗೆ ಫೋನ್ ಹಚ್ಚಿದ್ರೆ ಅವ್ರು ಅಂಜಿಕೆ ಆಗ್ತಾರೆ ಸರ್.
ಅವ್ರು ಸರ್
ಅಲ್ಲಿ ಅವ್ರ ಅಲ್ಲಿ ಆಫೀಸಲ್ಲೇ ಕುಂತಾರ ಸರ್.
ಫೋನ್ ಹಚ್ಚಿ ಸರ್, ಫೋನ್.
ಬೇಕು ಭ್ರಷ್ಟ ಸಮಾಜ ಕಲ್ಯಾಣ ಅಧಿಕಾರಿಗೆ, ಭ್ರಷ್ಟ ಸಮಾಜ ಕಲ್ಯಾಣ ಅಧಿಕಾರಿಗೆ, PTC ಇಲಾಖೆಗೆ, PTC ಇಲಾಖೆಗೆ, ಭ್ರಷ್ಟ PTC ಇಲಾಖೆಗೆ ಬೇಕೇ ಬೇಕು. PTCಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ವೆರಿಫಿಕೇಷನ್ ಮಾಡಿ ಕಳಿಸ್ತೀವಿ, ಆ ಇದನ್ನು ಅಲ್ಲಿ ಕಳಿಸ್ತೀವಿ. ಬಟ್ ನಮಗೆ ಪ್ರತಿ ನಮ್ಮಲ್ಲಿ ನಮ್ಮ ಕೇಂದ್ರ ಸ್ಥಾನದಲ್ಲಿ ನಡೆಯುವಂಥ ಇನ್ಸ್ಟಿಟ್ಯೂಟ್ನವರು ಇಂಥ ಡೇಟಿಗೆ ನಾವು ಪ್ರಾರಂಭ ಮಾಡ್ತಾ ಇದೀವಿ ಅಂತ ನಾವು ಇಂಟಿಮೇಷನ್ ಕೊಡಬೇಕು, ಅವ್ರು ಕೊಟ್ಟಿಲ್ಲ.
ಸರ್, ಕೊಟ್ಟಿಲ್ಲ ಅಂದ್ರೆ ನೀವು ಯಾರು ಕೇಳ್ಬೇಕೀಗ ಡೆಲ್ಲಿದು ಹೈದರಾಬಾದ್ ಅದು ಬಿಡು ಸರ್.
ಅಲ್ರಿ ಸರ್, ಈ
ಕೊಟ್ಟೇ ಇಲ್ಲ, ಅಲ್ಲಲ್ಲ,
ಬಿಜಾಪುರ
ಅವ್ರು ಕೊಡದೇ ಇದ್ದಾಗ ಇವ್ರಿಗೆ ಅನಿವಾರ್ಯ, ಅದು ಗೊತ್ತಾಗೋದು ಇಲ್ಲ, is confusion.
ನೀವು
ಅಲ್ರಿ ಸರ್, ಇವ್ರಿಗೆ
ಈಗ ಮುಂದೆ
ನೀವು ಏನು ಹೇಳ್ತಾ ಇದ್ದೀರಿ, ಯಾವ್ಯಾವ ಪಾಯಿಂಟ್ ಹೇಳ್ತಾ ಇದ್ದೀರಿ,
ಗೊತ್ತಿಲ್ಲ ಅಂದ್ರೆ ಸರ್, ಇವರು ಒಂದು ಅಧಿಕಾರಿ ಆಗಿರಿ ಸರ್
ಡೆಲ್ಲಿ ನೋಡ್ರಿ, ಇಲ್ಲಿ ಡೆಲ್ಲಿ ಪ್ರಶ್ನೆ
ಒಂದು ನಿಮಿಷ.
ಎಲ್ಲ.
ಮಾಡಿ ರಿಪೋರ್ಟ್ ಹಾಕೋ ಜವಾಬ್ದಾರಿ ನಂದು.
ಇಲ್ಲಿ ಬಿಜಾಪುರದಾಗ ಎಲ್ಲಿ ಅದ ಅನ್ನೋದಾರ ನೀವು ಸಹಜ ಪ್ರಶ್ನೆ ನೀವು ಅದು ಸರ್ಚ್ ಮಾಡ್ಬೇಕಲ್ಲ ಸರ್.
ಅಲ್ಲ, ಈಗ ನೀನೇ ಗೊತ್ತಾಯ್ತು ಬಿಡಿ. ಅಲ್ಲಿ
ಈಗ ಡೆಲ್ಲಿ.
ಸಮಾಜ ಕಲ್ಯಾಣ ಅಧಿಕಾರಿಗಳಿಗೆ, ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ಎಳ್ಳು ನೀರು ಕುಡಿತಿರುವ ಸಮಾಜ ಕಲ್ಯಾಣ ಅಧಿಕಾರಿಗಳಿಗೆ.
ಬೇಕೇ ಬೇಕು, ಬೇಕೇ ಬೇಕು. ಅವಂತಿ ಕೋಚಿಂಗ್ ಸೆಂಟರ್ಗೆ, ಅವಂತಿ ಕೋಚಿಂಗ್ ಸೆಂಟರ್ಗೆ ಬೇಕೇ ಬೇಕು, ಬೇಕೇ ಬೇಕು.
ಈಗಾಗಲೇ ವಿಜಯಪುರದಲ್ಲಿ ಏನು ದಲಿತ ವಿದ್ಯಾರ್ಥಿಗಳಿಂದ ಏನು ವಿಜಯಪುರ ಮಹಾ ಏನು ಜಿಲ್ಲಾ ಪಂಚಾಯತಿ ಕಚೇರಿ ಆವರಣದಲ್ಲಿರ್ತಕ್ಕಂಥ ಕಚೇರಿ ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಗಳ ವಿರುದ್ಧ ಇಲ್ಲಿ ವಿದ್ಯಾರ್ಥಿಗಳು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಬನ್ನಿ, ಆ ವಿದ್ಯಾರ್ಥಿಗಳ ಧ್ವನಿ ಏನಿದೆ ಮತ್ತು ಯಾವ ರೀತಿ ಆ ವಿದ್ಯಾರ್ಥಿಗಳು ಹೇಳ್ತಾ ಇದ್ದಾರೆ ಅಂದರೆ, ಅಕ್ಷಯ್, ಆ ವಿದ್ಯಾರ್ಥಿಗಳು ಪ್ರತಿಭಟನೆಗೆ ಮಾಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ಆ ವಿದ್ಯಾರ್ಥಿಗಳಿಂದ ಏನು ಸಮಸ್ಯೆ ಆಗಿದೆ ಅನ್ನೋ ಅದು ಕುರಿತಾಗಿ ಕೇಳೋಣ. ಏನು ಸರ್ ಸಮಸ್ಯೆ ಆಗಿದೆ? ಇಲ್ಲಿ ಅಧಿಕಾರಿಗಳು ಇದ್ದಾರೆ ಮತ್ತು ದಲಿತ ವಿದ್ಯಾರ್ಥಿ ಪರಿಷತ್ತಿನ ಅಕ್ಷಯ್ ಏನಾಗಿದೆ ಆ್ಯಕ್ಚುಲಿ, ಯಾಕೆ ಪ್ರತಿಭಟನೆ?
ಮಾಹಿತಿನೇ ಇಲ್ಲ.
ಸರ್, ಇವತ್ತು ನಾವು ಪ್ರತಿಭಟನೆ ಮಾಡ್ತಿರ್ತಕ್ಕಂಥದ್ದು ಸಮಾಜ ಕಲ್ಯಾಣ ಇಲಾಖೆಯ ಅಂಡರ್ ಒಳಗಡೆ ಒಂದು PTC ಅಂತಕ್ಕಂಥ ಪ್ರೀ ಎಕ್ಸಾಮಿನೇಷನ್ ಟ್ರೈನಿಂಗ್ ಸೆಂಟರ್ ಅಂತ ಇದೆ. ಆ ಸೆಂಟ್ರ್ ಮುಖಾಂತರ ವಿದ್ಯಾರ್ಥಿಗಳಿಗೆ ಎಕ್ಸಾಮ್ ಬರೆದು ಯಾರು IAS, KAS, ಬ್ಯಾಂಕಿಂಗು, SSC ಇವು ಮುಂತಾದ ಇವು ಏನು ಟ್ರೈನಿಂಗ್ ಸೆಂಟರ್ ಇದಾವಲ್ಲ, ಆ ಟ್ರೈನಿಂಗ್ ಸಲುವಾಗಿ ಪರೀಕ್ಷೆ ಬರೆದು ಆಯ್ಕೆ ಮಾಡ್ಕೋತಾರೆ. ಆಯ್ಕೆ ಮಾಡ್ಕೊಂಡು ಎಲ್ಲ ಜಿಲ್ಲೆಯಲ್ಲೂ ಕೂಡ ಕೆಲವೊಂದು ಸಂಸ್ಥೆಗಳಿದಾವೆ, ಟ್ರೈನಿಂಗ್ ಕೊಡುವಂಥ ಸಂಸ್ಥೆಗಳು. ಆ ಟ್ರೈನಿಂಗ್ ಸೆಂಟರ್ಗೆ ಆಯ್ಕೆ ಮಾಡ್ತಾರೆ ವಿದ್ಯಾರ್ಥಿಗಳನ್ನ. ಬಟ್ ವಿಜಯಪುರ ಜಿಲ್ಲೆಯಲ್ಲಿ ಆವಂತಿ ಅನ್ನೋತಕ್ಕಂಥ ಒಂದು ಕೋಚಿಂಗ್ ಸೆಂಟರ್ಗೆ ಆಯ್ಕೆ ಮಾಡಿದ್ದಾರೆ. ಬಟ್ ಒಂದು ದುರ್ದೈವ ಏನಪ್ಪ ಅಂತಂದರೆ ಆ ಕೋಚಿಂಗ್ ಸೆಂಟ್ರೇ ಇಲ್ಲ ಸರ್ ಬಿಜಾಪುರಲ್ಲಿ.
ಕೋಚಿಂಗ್ ಸೆಂಟರೇ ಇಲ್ವಾ?
ಆವಂತಿ ಅಂತಕ್ಕಂಥ ಕೋಚಿಂಗ್ ಸೆಂಟ್ರೇ ಇಲ್ಲ. ಬಟ್ ಅವ್ರು ಏನು ಮಾಡ್ತಾ ಇದ್ರಪ್ಪ ಅಂತಂದ್ರೆ ಬೆಂಗಳೂರಲ್ಲಿ ಕುಂತು ಆ ಆಯ್ಕೆ ಆದಂಥ ವಿದ್ಯಾರ್ಥಿಗಳು ಏನಾದರೂ ಫೋನ್ ಹಚ್ಚಿ ನಾವು ನಿಮ್ಮ ಸಂಸ್ಥೆಗೆ ಆಯ್ಕೆ ಆಗಿದ್ದೀವಿ, ಪ್ರವೇಶ ಪರೀಕ್ಷೆ ಬರೆದು ಆಯ್ಕೆ ಆಗಿದ್ದೀವಿ ಅಂತ ಫೋನ್ ಹಚ್ಚಿದರೆ ಅಲ್ಲಿ ಒಂದು ಕೋಚಿಂಗ್ ಸೆಂಟರ್ ಇದೆ, ಅಲ್ಲಿ ಫೋನ್ ಮಾಡಿ ಹೇಳ್ತೀನಿ, ಅಲ್ಲಿ ಹೋಗಿ ಕಲೀರಿ. ಬಟ್ ರೂಲ್ಸ್ ಏನಿದೆ, PETC guidelines ಪ್ರಕಾರ ರೂಲ್ಸ್ ಏನಿದೆಪ್ಪ ಅಂತಂದರೆ ಆ ಒಂದು ಸೆಲೆಕ್ಷನ್ ಆದಂಥ ವಿದ್ಯಾರ್ಥಿಗಳು KS ಆಗಿದ್ದರೆ KS batch ಮಾಡಬೇಕು, ಬ್ಯಾಂಕಿಂಗ್ ಇದ್ದರೆ ಬ್ಯಾಂಕಿಂಗ್ ಮಾಡಬೇಕು, RRB ಇದ್ದರೆ RRB ಮಾಡಬೇಕು. ಈ ರೀತಿ ಎಲ್ಲ ಪ್ರೊಸೀಜರ್ ಇದೆ. ಆ ಒಂದು ಗೈಡ್ಲೈನ್ಸ್ ಪ್ರಕಾರ ಸಪ್ರೇಟ್ ಅವ್ರದ್ದೇ ಆದಂಥ ಕೋಚಿಂಗ್ ಇರ್ಬೇಕು. ಮೊದಲನೇದಾಗಿ ಸಫಿಷಿಯೆಂಟ್ ವಿದ್ಯಾರ್ಥಿಗಳಿಗೆ ಹಿಡಿಸುವಂಥ ಸಾಲುವಂಥ ಬಿಲ್ಡಿಂಗ್ ಇರ್ಬೇಕು, ಎಲ್ಲ ವಿದ್ಯಾರ್ಥಿಗಳಿಗೆ ಸಾಲ್ಬೇಕಲ್ಲಿ ಎಲ್ಲ ಬ್ಯಾಚ್ಗೂ. ಮತ್ತು ಲೈಬ್ರರಿ ಇರಬೇಕು, ಅವ್ರಿಗೆ ಮೂಲಭೂತ ಸೌಕರ್ಯ ಎಲ್ಲವೂ ಕೂಡ ಹೊಂದಿರಬೇಕು.
ಏನೂ ಇಲ್ಲ ಅಲ್ಲಿ,
ಏನು ಕೋಚಿಂಗೇ ಇಲ್ಲ ಸರ್, ಕೋಚಿಂಗೇ ಇಲ್ಲ, ಕೋಚಿಂಗ್ ಸೆಂಟ್ರೇ ಇಲ್ಲ.
ಕೋಚಿಂಗ್ ಸೆಂಟ್ರೇ ಇಲ್ಲ, ಕೋಚಿಂಗ್ ಸೆಂಟ್ರೇ ಇಲ್ಲ ಅನ್ನೋದು ಇದು ಭಾಳ ಒಂದು ದುರದೃಷ್ಟಕರ ಸಂಗತಿಯಾಗಿದೆ. ಒಟ್ಟಾರೆ ಈಗ ಅಧಿಕಾರಿಗಳು ಏನು ಹೇಳ್ತಾರೆ, ಈ ಕೋಚಿಂಗ್ ಸೆಂಟರ್ ಇದೆಯೋ ಇಲ್ಲೋ ಅಂತಕ್ಕಂಥದ್ದು ಮಾನ್ಯ ಜಿಲ್ಲಾ ಉಪನಿರ್ದೇಶಕರಾಗಿರ್ತಕ್ಕಂಥ ಮಾನವರವರು ನಮ್ಮ ಜೊತೆಲಿದ್ದಾರೆ. ಸರ್, ಏನಾಗಿದೆ ಸರ್, ಏನು ಹೇಳ್ತಾ ಇದ್ದಾರೆ ಸರ್ ವಿದ್ಯಾರ್ಥಿಗಳು ಸರ್?
ಈಗ ವಿದ್ಯಾರ್ಥಿಗಳೇನೋ ಇವರು ವೆಂಕಟೇಶ್ ಅಕ್ಷಯ್ ಅಲ್ಲ,
ದಲಿತ ವಿದ್ಯಾರ್ಥಿ ಪರಿಷತ್,
ದಲಿತ್ ವಿಧ್ಯಾರ್ಥಿ ಪರಿಷತ್ತಿಂದ ಇವತ್ತೇನು ಹೇಳ್ತಾ ಇದ್ದಾರೆ ಅಂತಂದರೆ, ಆವಂತಿ ಅನ್ನುವಂಥ ಕ್ಲಾಸು ಇಲ್ಲಿಗೆ ತಗೊಂಡಿದ್ದಾರೆ. ಬಟ್ ಅದಕ್ಕೆ ಸಂಬಂಧಪಟ್ಟಂಥದ್ದೇ ನನಗೆ ಗೊತ್ತಿರೋ ಹಾಗೆ ಆವಂತಿ ಈಗ ಒಂದು ಸೆಂಟ್ರ್ ನಮ್ಮ ಕೇಂದ್ರ ಸ್ಥಾನದಲ್ಲಿ ಕೊಟ್ಟಿದ್ದಾರೆ ಅಂತ ಇಂಥ ಡೇಟಿಗೆ ನಮ್ಮಲ್ಲಿ ಕ್ಲಾಸ್ಗಳನ್ನು ಸ್ಟಾರ್ಟ್ ಮಾಡ್ತೀವಿ, ತಾವು ಇನಾಗ್ರೇಷನಿಗೆ ಬನ್ನಿ ಅಂತೇಳಿ ನಮ್ಗೆ ಇಂಟಿಮೇಷನ್ ಮಾಡಬೇಕಾಗಿತ್ತು. ಅಲ್ಲಿ ಕ್ಲಾಸ್ ಸ್ಟಾರ್ಟ್ ಮಾಡಿದ್ದು ನಮ್ಮ ಗಮನಕ್ಕೆ ಅವ್ರು ತಂದಿಲ್ಲ. ಆಮೇಲೆ ಈ ನಮ್ಮ ಹುಡುಗರಿಗೇನೋ ಧಮಕಿ ಹಾಕಿದ್ದಾರೆ ಅನ್ನುವಂಥದ್ದು ಈಗ ನನಗೆ ವಿದ್ಯಾರ್ಥಿಗಳಿಗೆ ಗೊತ್ತಾಗಿದೆ. ನಾ ಇಮಿಡಿಯೇಟ್ ಇವತ್ತೇ ಅದನ್ನು ಇನ್ಸ್ಪೆಕ್ಷನ್ ಮಾಡ್ತೀನಿ. ಅದಕ್ಕೆ ಸಂಬಂಧಪಟ್ಟಂಥ ಕೋರ್ಸ್ ವೈಸ್ ವಿದ್ಯಾರ್ಥಿಗಳ ಪಟ್ಟಿ ತೊಗೊಳ್ತೀನಿ. ಅದಕ್ಕೆ ಸಂಬಂಧಪಟ್ಟಂತೆ ಆ ಸಂಸ್ಥೆ ಏನೇನು ಲ್ಯಾಪ್ಸಸ್ ಆಗಿದೆ.
ಸರ್, ಒಂದು ಪ್ರಶ್ನೆ ಏನಂತಂದರೆ, ಅಧಿಕಾರಿಗಳಾಗಿ ತಾವು ಪ್ರಮುಖ ಉಪನಿರ್ದೇಶಕರಾಗಿ 3 ತಿಂಗಳಿಂದ ಅಲ್ಲಿ ಒಂದು ಸಂಸ್ಥೆ ಟ್ರೈನಿಂಗ್ ಕೊಡ್ತಾ ಇದೆ ಅಂತಕ್ಕಂಥ ವಿಚಾರ ಗೊತ್ತಿದ್ರೂ ಕೂಡ ನಿಮ್ಮ ಗಮನಕ್ಕೆ ಬಂದಿಲ್ಲ ಅನ್ನೋದು ಇದು ಎಲ್ಲೋ ಒಂದು ಕಡೆ ನಿರ್ಲಕ್ಷ್ಯ ಅನ್ಸಲ್ವಾ ಸರ್ ನಿಮಗೆ?
ಇದೇನು ಹೇಳ್ತಾ ಇದ್ರು, ಯಾವುದೇ ಕಾರಣಕ್ಕೂ ನನ್ನ ನಿರ್ಲಕ್ಷ್ಯ ಇಲ್ಲ, ನನ್ನ ಗಮನಕ್ಕೆ ಬಂದಿಲ್ಲ. ಇವತ್ತಿಗೂ ನಾನು ನೇರವಾಗಿ ಹೇಳ್ತಾ ಇದ್ದೀನಿ, ನನ್ನ ಗಮನಕ್ಕೆ ನನ್ನ ಒಂದು ಸಿಂಗಲ್ ಲೆಟ್ರಲ್ಲಿ ಅವರು ಇಂಥ ದಿನಾಂಕದಿಂದ ನಮ್ಮ ಆವಂತಿ ಕ್ಲಾಸ್ ವಿಜಯಪುರದಲ್ಲಿ ನಡೀತಾ ಇದೆ, ಇಂಥ ಇಂಥ ಕೋರ್ಸ್ಗಳಿಗೆ ನಡೀತಾ ಇದೆ ಅಂತ ಅವ್ರು ನನ್ನ ಗಮನಕ್ಕೆ ಇಲ್ಲಿವರೆಗೂ ತಂದಿಲ್ಲ.
ಅಲ್ಲ, ನಿಮ್ಮ ಇಲಾಖೆಯ ಸಮಾಜ ಕಲ್ಯಾಣ ಮಣಿವಣ್ಣನವ್ರ ಮೇಲಿಂದ ಏನಕ್ಕೆ ಸೆಕ್ರೆಟರಿ ಕಡೆಯಿಂದನೂ ಒಂದು ಲೆಟರ್ ಎಷ್ಟು ಸಂಸ್ಥೆಗಳಿಗೆ ಇಷ್ಟು ಇದಕ್ಕೆ ಟ್ರೈನಿಂಗ್ ಕೊಡ್ತಾ ಇದ್ದೀವಿ ಅಂತಕ್ಕಂಥದ್ದು ಇಂಟಿಮೇಷನ್ನು ಬಂದಿಲ್ಲ ಅಂತೀರಾ?
ಅದು ಇಂಟಿಮೇಷನ್ ಕಾಪಿ ಏನಿರ್ತದಲ್ಲ, ಅದು ಕಾಪಿ ಆದಮೇಲೆ ಯಾವ ಸೆಂಟ್ರ್ ಸ್ಟಾರ್ಟ್ ಮಾಡ್ತಾರೆ. ಇವಾಗ ನಾ
ಅಲ್ಲಲ್ಲ, ಅದು ಆಗಿದೆ, ನಿಮಗೆ ಬಂದಿದೆ ಅಂತಕ್ಕಂಥದ್ದು ಒಂದು ಲೆಟರ್ ಬಂದಿರ್ತಾರಲ್ಲ.
ಹೇಳ್ತೀನಿ ಕೇಳಿ.
ಈಗ ಏನು ಸ್ಟೇಟ್ ಲೆವೆಲ್ ಒಂದು ಪಟ್ಟಿ ಇರ್ತದೆ, ಅದಾದಮೇಲೆ ಇವಾಗ ಇವನ್ ಟಾರ್ಗೆಟ್ನವರು ಕೋಚಿಂಗ್ ಸ್ಟಾರ್ಟ್ ಮಾಡಬೇಕಾದ್ರೆ ನಮ್ಮ ಗಮನಕ್ಕೆ ತಂದಿದ್ದರು. ಟಾರ್ಗೆಟ್ನವ್ರು ಇಂಥ ಡೇಟಿಗೆ ನಾವು ಸ್ಟಾರ್ಟ್ ಮಾಡ್ತಾಯಿದ್ದೀವಿ ಸರ್ ಬನ್ನಿ ಅಂತೇಳಿ. ಅಲ್ಲಿಂದ ನಾನು ಒಂದಿನ ಹೋಗಿ ಇನ್ಸ್ಪೆಕ್ಷನ್ ಮಾಡಿ ಕೂಡ ಬಂದಿದ್ದೀನಿ. ಲಾಸ್ಟ್ ಇಯರ್ ನೀವು ಮಾಡ್ದಂಗೆ ಮಾಡಿದರೆ ಈ ವರ್ಷ ಕೂಡ ನಿಮ್ಮ ಮೇಲೆ ನಾನು ರಿಪೋರ್ಟ್ ಹಾಕಬೇಕಾಗತ್ತೆ ಅಂತೇಳಿ ಅವ್ರ ಮೇಲೆ ಸ್ಟ್ರಿಕ್ಟ್ಲಿ ನಾನು ವಾರ್ನ್ ಮಾಡಿ ಬಂದಿದ್ದೆ.
ಯಾರ ಮೇಲೆ ಮಾಡಿದ್ರಿ ಸರ್ ಇದು?
Target coaching class.
Target coaching ಈಗ ಅವಂತಿಯವ್ರ ಮೇಲೆ ಆರೋಪ ಬರ್ತಾ ಇದೆ, ಇದು ಅವಂತಿಯವ್ರು ಮಾಡಿದ್ದಾರೆ ಅಂತಕ್ಕಂಥದ್ದು.
ಹಾಂ, ಅದೇ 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 ಅವಂತಿ.
ಟಾರ್ಗೆಟ್ ಬೇಡ,
ಈಗ ಅವಂತಿಯವರು ನನ್ನ ಗಮನಕ್ಕೆ ತಂದಿರಲಿಲ್ಲ ಇಂಥ ದಿನಾಂಕದಿಂದ ನಾವು ಕ್ಲಾಸ್ಗಳು ಸ್ಟಾರ್ಟ್ ಮಾಡಿದ್ದೀವಿ ಅಂತ.
ಕನ್ಫ್ಯೂಷನ್ ಮಾಡಬೇಡಿ. ಪರ್ಟಿಕ್ಯುಲರ್ ಆಗಿ ಸರ್, ಒಂದೇನು ಪರ್ಟಿಕ್ಯುಲರ್ ಆಗಿ ಮೇಲಿಂದ ಅವಂತಿಯವರು ನಿಮ್ಗೆ ಅವಂತಿಗೆ ಸೆಲೆಕ್ಟ್ ಆಗಿದೆ, ವಿದ್ಯಾರ್ಥಿಗಳನ್ನ ಟ್ರೈನಿಂಗ್ ಕೊಡಬೇಕು ಅಂತಕ್ಕಂಥ ಇಂಟಿಮೇಷನ್ ನಿಮ್ಗೆ ಸರ್ಕಾರದಿಂದ ಮೇಲಿಂದ ಬಂದಿಲ್ವಾ ಯಾವುದೇ ರೀತಿ?
ಕನ್ಫ್ಯೂಷನ್ ಇಲ್ಲ, ನಾ ಅವಂತಿದೇ ಮಾತಾಡ್ತಾ ಇದ್ದೀನಿ ರೀ. ಇಲ್ಲಿ ನೋಡಿ, ನನಗೆ ಬಂದಿರುವಂಥ ಮಾಹಿತಿ, ನಮ್ಮಲ್ಲಿ ಏನು ಆಯ್ಕೆ ಆಗಿರ್ತಾರೆ ವಿದ್ಯಾರ್ಥಿಗಳು, ಯಾವುದೇ ಸೆಂಟ್ರಿಗೆ ಆಯ್ಕೆ ಆಗಿರಲಿ, ನಮ್ಮ ಕಚೇರಿಯಿಂದ ಅವ್ರಿಗೆ ವೆರಿಫೈ ಮಾಡಿ ಕಳಿಸ್ತೀವಿ ದಾಖಲೆಗಳನ್ನು. ಮಾಡಿದ ಮೇಲೆ ಆ ಸೆಂಟ್ರ್ಗಳಿಗೆ ಹೋದ್ಮೇಲೆ ಇಂಥ ಡೇಟಿಂದ ಇಂಥ ಕೋರ್ಸು, ಇಂಥ ಡೇಟಿಂದ ಇಂಥ ಕೋರ್ಸು ಸ್ಟಾರ್ಟ್ ಮಾಡ್ಬೇಕಂತಿರ್ತದೆ. ಅದನ್ನು ನಮ್ಗೆ ಕಳಿಸ್ಬೇಕು ಅವ್ರ ಮಾಹಿತಿ. ಅವ್ರು ಏನು ಮಾಡಿದ್ರು, ನೇರವಾಗಿ ಅವ್ರಿಗೆ ನಮ್ಮ PET ಸೆಂಟ್ರಿಗೆ ಕಳಿಸಿದ್ದಾರೆ. ನಮ್ಗೆ ಯಾವುದೇ ಮಾಹಿತಿ ಅವ್ರು ಕೊಟ್ಟಿಲ್ಲ ಈ ಆವಂತಿ ಇನ್ಸ್ಟಿಟ್ಯೂಟ್ನವರು. ಈಗ ನನ್ಗೆ ಗೊತ್ತಾಗಿದೆ, ಇವನ್ ನಾನು ಈಗಲೇ ಇನ್ಸ್ಪೆಕ್ಷನ್ ಮಾಡಿ ಅದನ್ನು ಏನೇನಿದೆ ಅದನ್ನು ಎಲ್ಲ ಡಿಕ್ಟೋ ರಿಪೋರ್ಟನ್ನು ನಮ್ಮ PETCಗೆ ಹಾಕ್ತೀನಿ.
ಒಟ್ಟಾರೆಯಾಗಿ ಅವರು ಅಧಿಕಾರಿಗಳು ಹೇಳೋದೇನಂತಂದ್ರೆ, ನನಗೆ ಯಾವುದೇ ರೀತಿ ಇದು ಇನ್ಸ್ಟಿಟ್ಯೂಟ್ ನಡೀತದೆ ಅಂತಕ್ಕಂಥದ್ದು ಮಾಹಿತಿನೇ ಇಲ್ಲ. ಒಟ್ಟಾರೆ ನಮ್ಮ ಇನ್ಸ್ಟಿಟ್ಯೂಟಲ್ಲಿ ಇಷ್ಟು ವಿದ್ಯಾರ್ಥಿಗಳಿದ್ದಾರೆ, ಆವಂತಿ ಅಂತಕ್ಕಂಥ ಒಂದು ಸಂಸ್ಥೆಗೆ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ನಮಗೆ ಇಂಟಿಮೇಷನ್ ಮಾಡಬೇಕಾಗಿತ್ತು, ಇಂಟಿಮೇಷನ್ ಮಾಡಿಲ್ಲ ಅಂತಕ್ಕಂಥ ವಿಚಾರವನ್ನು ಸ್ಪಷ್ಟವಾಗಿ ಹೇಳಿದ್ದಾರೆ. ಒಟ್ಟಾರೆಯಾಗಿ ಇಲ್ಲಿ ಅಧಿಕಾರಿಗಳ ಒಂದು ನಿರ್ಲಕ್ಷ್ಯ ಧೋರಣೆಯನ್ನು ಸಂಪೂರ್ಣವಾಗಿ ತೋರಿಸ್ಕೊಡ್ತಾ ಇದೆ. ಇವರೇ ಅಧಿಕಾರಿಗಳಾಗಿರ್ಬೋದು, ಇವ್ರ ಮೇಲಾಧಿಕಾರಿಗಳಾಗಿರ್ಬೋದು, ಒಟ್ಟಿನಲ್ಲಿ ಇವರ ಕಾರ್ಯದರ್ಶಿ ಆಗಿರ್ತ ಮಣಿವಣ್ಣನವರು ಮತ್ತು ಸಮಾಜ ಕಲ್ಯಾಣ ಇಲಾಖೆ ಎಸ್ ಸಿ ಮಾದೇವಪ್ಪ ಅವರು ಕೂಡ ಇದರ ಬಗ್ಗೆ ಗಮನ ಹರಿಸಬೇಕಾಗಿತ್ತು. ಒಟ್ಟಾರೆಯಾಗಿ ವಿಜಯಪುರ ಜಿಲ್ಲೆಯ ವಿದ್ಯಾರ್ಥಿಗಳ ಪರಿಸ್ಥಿತಿ ಶೋಚನೀಯವಾಗಿರ್ತಕ್ಕಂಥದ್ದು. Sayankala Express, Vijayapura.